ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ ಹೋಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇವತ್ತಿನ ದಿನ ಏನಪ್ಪ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಸರ್ಪ್ರೈಸ್ ಇತ್ತು. ಯಾಕಂತಂದರೆ ಪುಣ್ಯ ಕರು ಹಾಕೋದಕ್ಕೆ ಓಡಾಡ್ತಿದ್ಲು, ಬಟ್ ತುಂಬ ನೋವು ಅನುಭವಿಸ್ತಿದ್ಲು. ನನಗಂತೂ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಏನಂತಂದರೆ ಇದು ಫಸ್ಟ್ನೇ ಕರು ಆಗಿರೋದ್ರಿಂದ ಸ್ವಲ್ಪ ಭಯನೇ ಇರುತ್ತೆ ಕರು ಹಾಕೋವರೆಗೂ. ನಾನು ಆಲ್ರೆಡಿ ಡಾಕ್ಟ್ರಿಗೆ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿಬಿಟ್ಟಿದ್ದೆ, ಏನಾದರೂ ಪ್ರಾಬ್ಲಮ್ ಆದರೆ ಕಾಲ್ ಮಾಡ್ತೀನಿ ಬನ್ನಿ ಸರ್ ಅಂತ. ಆಯಿತು ಬರ್ತೀನಿ ಅಂತ ಹೇಳಿದರು. ಬಟ್ ನಮ್ಮ ಮಾವನು ಬಂದಿದ್ದರು. ಅಂತಂದರೆ ಅವರಿದ್ದರೆ ಸ್ವಲ್ಪ ಧೈರ್ಯ, ಭಯ ಆಗಲ್ಲ, ಅವರು ನೀಟಾಗಿ ಡೆಲಿವರಿ ಮಾಡಿಸ್ಬಿಡ್ತಾರೆ. ಹಂಗಾಗಿ ಅವ್ರಿಗೆ ಹೇಳಿದ್ದೆ. ಬಟ್ ಇವಳು ಮಲಗ್ತಿರ್ಲಿಲ್ಲ, ಅದೇ ಪ್ರಾಬ್ಲಮ್ ಆಗಿದ್ದು. ನಾವು ದೂರ ಎಲ್ಲ ಹೋಗಿ ಮರೇಲಿ ನಿಂತ್ಕೊಂಡು ಎಲ್ಲ ನೋಡಿದ್ವಿ, ಬಟ್ ಅವಳು ಮಲ್ಗಂಗೆ ಇಲ್ಲ, ಬರೀ ನಿಂತ್ಕೊಂಡು ಹಾಕೋದಕ್ಕೆ ಟ್ರೈ ಮಾಡ್ತಿದ್ಲು. ಬಟ್ ನಿಂತ್ಕೊಂಡು ಹಾಕೋಕ್ಕಾಗೋದಿಲ್ಲ. ಏನೋ ಒಂಥರ ಭಯ ನನಗೆ, ಮನಸ್ಸೊಳಗಡೆನೆ ಸಂಕಟ, ಹೇಳೋಕ್ಕಾಗ್ತಿರ್ಲಿಲ್ಲ ಅವಳ ನೋವನ್ನೆಲ್ಲ ನೋಡಿಬಿಟ್ರೆ. ನಾನಂತೂ ನಮ್ಮ ಮಾಮಂಗೆ 100 ಸಲ ಹೇಳಿದ್ನೇನೋ, ಡಾಕ್ಟ್ರಿಗೆ ಫೋನ್ ಮಾಡಲಾ, ಡಾಕ್ಟ್ರಿಗೆ ಫೋನ್ ಮಾಡಲಾ ಅಂತ. ಅವ್ರೇನು ಬೇಡ, ಯಾಕೆ ಹೆದ್ರುಕಂತೀಯ, ನೀಟಾಗಿ ಹಾಕುತ್ತೆ ಸುಮ್ಮನಿರು, ಅವಳು ಮಲಗ್ಕೊಳ್ಳಿ ಅಂತ ಹೇಳ್ತಿದ್ರು. ಬಟ್ ನನಗಂತೂ ಎಷ್ಟು ಟೆನ್ಷನ್ ಆಗ್ತಿತ್ತಂತಂದರೆ ಅದು ಹೇಳೋಕ್ಕಾಗೋದಿಲ್ಲ. ಯಾಕಂತಂದರೆ ಲಾಸ್ಟ್ ಟೈಮ್ ಹಿಂಗೇನೆ ಇನ್ನೊಂದು ಇದ್ರದ್ದು ಅಕ್ಕ ಇತ್ತು, ಅದು ಅಷ್ಟೇ ಕರು ಹಾಕೋ ಟೈಮಲ್ಲಿ ಅದಕ್ಕೆ ಎಷ್ಟು ಪ್ರಾಬ್ಲಮ್ ಆಯಿತು ಅಂತಂದರೆ ಅದು ಕರು ಒಳಗಡೆನೇ ಸತ್ತೋಗ್ಬಿಡ್ತು. ಫಸ್ಟ್ನೇ ಕರುನೇ ಹಾಕೋದಿದ್ದಿದ್ದು. ಆಮೇಲೆ ಕರು ಹಾಕಿದ ಮೇಲೆ ಅದಕ್ಕೂ ಹುಷಾರಿಲ್ದಂಗೆ ಆಯಿತು, ಯಾಕೋ ಸುಸ್ತಾಯಿತು, ಅದು ಡೆವಲಪ್ಪೇ ಆಗಲಿಲ್ಲ ಹಿಂಗೆ ಹಿಂಸೆ ಮಾಡೆಲ್ಲ ಇದು ಮಾಡಿದ್ದಕ್ಕೆ. ಹಂಗಾಗಿ ನನಗೆ ಭಯ, ಅದು ಉಳ್ಕೊಳ್ಳಿಲ್ಲ ಹಸು. ಹಂಗಾಗಿ ನನಗೆ ಈ ಕರುನು ಎಲ್ಲಿ ಅನ್ನೋದು ಬರೋವರೆಗೂ ಸಮಾಧಾನನೇ ಇಲ್ಲ. ಬಟ್ ನಾನು, ಮಾಮ, ನಮ್ಮ ಪಪ್ಪಾಜಿ ಅಷ್ಟೇ ಇದ್ದಿದ್ದು. ನನಗಂತೂ ಎಳೆಯೋಕ್ಕೆ ಆಗ್ತಿರ್ಲಿಲ್ಲ, ಟ್ರೈ ಮಾಡಿ ಮಾಡಿ ಸಾಕಾಗ್ತಿತ್ತು. ಅದು ಅಷ್ಟೇ ಪುಷ್ ಮಾಡ್ತಿರ್ಲಿಲ್ಲ, ಸುಮ್ಮನೆ ಮಲಗ್ಬಿಟ್ಟಿತ್ತು. ಕರು ಬರಲಿಲ್ಲ. ನನಗೂ ಟೆನ್ಷನ್ ಆಯಿತು ಅಂದರೆ ಆಮೇಲೆ ಇನ್ನೊಂದು 2-3 ಜನ ಬಂದರು. ಬಂದು ಎಲ್ಲರೂ ಸೇರಿಕೊಂಡು ಕರುನ ಎಳೆದ್ರು. ಹೆಂಗೋ ಆರೋಗ್ಯವಾಗಿ ಸುಖವಾಗಿ ಹುಟ್ತು. ನಮ್ಮ ಮನೆಗೆ ಮಗಳು ಬಂದಳು. ಖುಷಿಯಾಗೋಯ್ತು, ಹೇಳೋಕ್ಕೆ ತೀರ್ದು ಅಷ್ಟು ಖುಷಿ. ಅದು ಅಷ್ಟೇ, ಹಸುನೂ ಅಷ್ಟೇ ಸುಸ್ತೇನಾಗಲಿಲ್ಲ, ಜಾಸ್ತಿ ಸುಸ್ತು ಕೊಡಲಿಲ್ಲ ನಾವು. ಅಂತಂದರೆ ನಾನು ಕರು ಹಾಕೋದಿನ್ನು ಅದು ಪ್ರೆಗ್ನೆಂಟಾಗಿ ಇನ್ನೊಂದು 2-3 ತಿಂಗಳಿದೆ ಕರು ಹಾಕೋಂಗಿದ್ರೆ ನಾನು ಕ್ಯಾಲ್ಶಿಯಮ್ನ ತಂದು ಹಾಕ್ಬಿಡ್ತೀನಿ ಚೆನ್ನಾಗಿ. ಒಂದು 5 ಲೀಟ್ರ್ ಕ್ಯಾಲ್ಶಿಯಮ್ ಹಾಕಿದ್ದೀನಿ ಇದಕ್ಕೆ. ಹಂಗಾಗಿ ಕರು ಹಾಕಿದಾಗ ಸುಸ್ತಾಗಲ್ಲ. ಹಸುಗಳಿಗೆ ಮೇಯ್ನು ಚೆನ್ನಾಗಿ ನೀರು, ಕ್ಯಾಲ್ಶಿಯಮು, ಮೇವು ಮೂರು ಚೆನ್ನಾಗಿ ಹಾಕಿದ್ರೆ ಹಸುಗಳು ಸುಸ್ತಾಗೋದಿಲ್ಲ, ಕರು ಹಾಕಿದ್ರೂ ಚೆನ್ನಾಗಿರ್ತವೆ. ಒಂದೊಂದು ಹಸುಗಳು ಏನಾಗುತ್ತೆ ಅಂದರೆ ಕ್ಯಾಲ್ಶಿಯಮ್ ಇಲ್ಲ ಅಂತಂದರೆ ಕರು ಹಾಕಿದ್ಮೇಲೆ ಮಲ್ಕೊಬಿಟ್ರೆ ಎದ್ದೇಳೋದೇ ಇಲ್ಲ, ಹಂಗಾಗೋಗ್ಬಿಡುತ್ತೆ. ಮೇಯ್ನು ನಾವು ಇನ್ನೇನದು ಪ್ರೆಗ್ನೆಂಟ್ ಇದೆ, ಇನ್ನೊಂದು 2-3 ತಿಂಗಳು ಕರು ಹಾಕುತ್ತೆ ಅಂದ ತಕ್ಷಣ ಫೀಡ್ ಒಳಗಡೆ ಒಂದೊಂದು 100 ಗ್ರಾಮು ಅಥವಾ 50 ಗ್ರಾಮು ಬರುತ್ತೆ. ಮೆಡಿಕಲ್ಸಲ್ಲೂ ಸಿಗುತ್ತೆ, ಹಾಲಿನ ಡೈರಿಲೂ ಕೊಡ್ತಾರೆ. ಬಟ್ ಮೆಡಿಕಲಲ್ಲಿ ತೊಗೊಬಂದು ಹಾಕೋದು ಒಂದು ಏನೋ ಒಂದು ಧೈರ್ಯ ಕೊಡ್ತಾರೆ. ಇದರಲ್ಲೂ ಡೈರಿಲೂ ಕೊಡ್ತಾರೆ ಇವಾಗೆಲ್ಲ. ಅದನ್ನು ಹಾಕ್ತೀನಿ ನಾನು, ಮೆಡಿಕಲಲ್ಲೂ ಕೂಡ ತಂದು ಹಾಕ್ತೀನಿ. ಒಳ್ಳೆಯದು ಹಸುಗಳಿಗೆ. ಸೊ ಹಿಂಗೆ ನೀಟಾಗಿ ಇರ್ತವೆ. ಅದಾದಮೇಲೆ ಹಸುಗಳನ್ನೆಲ್ಲ ಸ್ನಾನ ಮಾಡಿಸಿ ಅದಕ್ಕೆಲ್ಲ ಫಸ್ಟು ಡೆಲಿವರಿ ಆದಮೇಲೆ ನೀರು ಕುಡಿಸ್ಬೇಕು ಹಸುಗಳಿಗೆ. ನೀರು ಕುಡ್ಸಾದ್ಮೇಲೆ ಮುಂದಿನ ಕೆಲಸ. ಹಾಗೆ ಅದು ಕರುನು ಯಾಕೋ ಸ್ವಲ್ಪ ಸುಸ್ತಾಗಿತ್ತು, ಎದ್ದೇಳ್ತಿರ್ಲಿಲ್ಲ ಅವಳು. ಎದ್ದ ತಕ್ಷಣ ಅದು ಏನಾಗುತ್ತೆ ಅಂದರೆ ಕರು ಹಾಕಿದ ತಕ್ಷಣ ಅದು ಹಾಲು ಕುಡ್ಸೋದಿದೆಯಲ್ಲ ಪ್ರೋಸೆಸ್ಸು ಭಾರಿ ಕಷ್ಟ. ಅದು ಗೊತ್ತಾಗ್ತಿರಲ್ಲ ಅವಕ್ಕೆ ಕುಡಿಯೋದಕ್ಕೆ. ಬಟ್ ನಾನು ಇಟ್ಕೊಂಡು ಟ್ರೈ ಮಾಡ್ತಿದ್ದೆ ಕುಡ್ಸೋದಕ್ಕೆ, ನನ್ನ ಕೈಲೂ ಆಗ್ತಿರ್ಲಿಲ್ಲ, ಸುಸ್ತಾಗ್ತಿತ್ತು. ನಮ್ಮನೆಯವರಿದ್ದರೆ ಅವರು ಈ ಕೆಲಸ ಮಾಡಿಬಿಡೋರು. ಅವರು ದಾಳಿಂಬೆ ಹತ್ರ ಏನೋ JCB ಬಂದಿತ್ತು, ಅದರಲ್ಲಿ ಬ್ಯುಸಿಯಾಗಿದ್ದರು. ಇನ್ನು ಅಲ್ಲೂ ಸಿಗೋದಿಲ್ಲ. ಆಮೇಲೆ JCB ಬಿಟ್ಟರೆ ಅವರಿಗೆ ಬಿಟ್ಟು ಬಂದರೆ ಹೆಂಗೆಂಗೋ ಮಾಡಿಬಿಡ್ತಾರೆ ಅಂತ ಅವ್ರು ಇರಲಿಲ್ಲ. ಈ ಸಲ ನನ್ನ ಡ್ಯೂಟಿ ಬಿದ್ದುಬಿಟ್ಟಿತ್ತು. ಅವಳು ಕುಡಿತಿರ್ಲಿಲ್ಲ, ನಾನು ಬಿಡ್ತಿರ್ಲಿಲ್ಲ ಅನ್ನೋಂಗಾಗಿತ್ತು ಕತೆ. ನಾನು ಹೆಂಗೆಂಗೋ ಮಾಡಿ ಟ್ರೈ ಮಾಡ್ತಿದ್ದೆ, ಅದು ಗೊತ್ತೇ ಆಗ್ತಿರ್ಲಿಲ್ಲ ಹಾಲು ಕುಡಿಯೋದಕ್ಕೆ, ಸುಮ್ಮನಿತ್ತು ಪಾಪಜ್ಜಿ ಅದು. ನಾನು ಸುಸ್ತಾಗಿ ಹೋಗ್ಬಿಟ್ಟೆ. ಆಮೇಲೆ ಅಪ್ಪಾಜಿನೂ ಟ್ರೈ ಮಾಡಿದ್ರು, ಎಲ್ಲ ಆಯಿತು. ಹಾಗೆಯೇ ದೇವಸ್ಥಾನಕ್ಕೂ ಗಿಣ್ಣು ಕಾಯಿಸಿ ಎಡೆ ಮಾಡಿಬಿಡು ಅಂತು ಅಮ್ಮ. ಒಳ್ಳೆ ದಿನ ಹಾಕಿದೆ, ಅದು ಮುಗ್ದೋಗ್ಬಿಡ್ಲಿ ಅಂತ. ನಮ್ಮ ಕಡೆ ಎಲ್ಲ ಹೆಂಗೆ ಹಸು ಕರು ಹಾಕಿದ್ರೆ ಎಲ್ಲ ದೇವಸ್ಥಾನಕ್ಕೂ ತಗೊಂಡೋಗಿ ಗಿಣ್ಣುನ ಎಡೆ ಮಾಡ್ಕೊಂಬರ್ಬೇಕು, ಅದೇ ಸ್ಪೆಷಾಲಿಟಿ. ಅದರಲ್ಲೂ ನಮ್ಮಮ್ಮ ಅಂತೂ ಬಿಡಲ್ಲ, ಬಿಸಿಲು ಕಣಮ್ಮ ಹೋಗೋಕ್ಕಾಗಲ್ಲ ಅಂತ ಅಂದರು, ಬಿಡಲಿಲ್ಲ, ತಲೆ ತಿಂದು ಕಳಿಸಿದ್ರು. ಸೊ ಈ ದೇವಸ್ಥಾನ ಇರೋದು ಗುಡ್ಡದ ಹತ್ರ. ಏನಾಯಿತು ಕತೆ ಅಂತಂದರೆ, ಗುಡ್ಡಕ್ಕೆಲ್ಲ ಯಾರೋ ಬೆಂಕಿ ಹಾಕ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಬಿಸಿಲು ಬೇರೆ ಇತ್ತು, ಹೋಗೋದೇನೋ ಹೋಗ್ಬಿಟ್ವು ದೇವಸ್ಥಾನಕ್ಕೆ. ಬಟ್ ಅಲ್ಲೆಲ್ಲ ಏನೋ ಸೌಂಡ್ ಆದಂಗೆ ಆಗ್ತಿತ್ತು. ಅಂದರೆ ಇಲ್ಲಿ ಒಂದು ಚಿರತೆ ಇದೆ ಅಂತ ಹೇಳ್ತಿದ್ದಾರೆ, ಬಟ್ ಅದು ಸೌಂಡ್ ಆದಂಗೆ ಆಯಿತು. ಅದಿತ್ತೋ ಏನಿತ್ತೋ ಗೊತ್ತಿಲ್ಲ, ನಮ್ಮ ಮೈಂಡಲ್ಲಂತೂ ಚಿರತೆ ಅಂತಲೇ ಅನ್ನಿಸ್ತಿತ್ತು. ಆಮೇಲೆ ಅಪ್ಪಾಜಿಗೆ ಫೋನ್ ಮಾಡಿದೆ, ಇಲ್ಲಿ ದೇವಸ್ಥಾನದ ಹತ್ರ, ಅಂದರೆ ನಮ್ಮ ಮನೆಯಿಂದ ಒಂದು 10 ನಿಮಿಷದ ಜರ್ನಿ ಗುಡ್ಡದ ಹತ್ರ ಇರೋದು ಅಷ್ಟೇ. ಆಮೇಲೆ ಅಪ್ಪಾಜಿ ಬಂದರು, ನಾನು ಕೂತಿರ್ತೀನಿ, ನೀವು ನೈವೇದ್ಯ ಮಾಡ್ಕೊಳ್ಳಿ ಅಂತ ಅಂದರು. ಹಾಗೆ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಗಿತ್ತು. ನಾವು ಅಂದರೆ ದೇವಸ್ಥಾನ ಅದು ಪೂರ್ತಿ ಅಲ್ಲಿ ಗರ್ಭಗುಡಿ ಒಳಗಡೆ ಹೋದ್ರೂ ಅಲ್ಲೊಂದು ಕಂಬ ಇದೆ, ಅಲ್ಲೇ ನಾವು ಪೂಜೆ ಮಾಡೋದು, ಅದ್ರ ಮುಂದಕ್ಕೆ ಹೋಗಿ ಪೂಜೆ ಮಾಡೋದಿಲ್ಲ.
ಹಾಗೆ ಬಸವಣ್ಣ ದೇವರು, ಹಾಗೆ ಹನುಮಾನ್ ದೇವರು ಇದೆ ನಮ್ಮೂರಲ್ಲಿ. ಅವಕ್ಕೂ ಎಲ್ಲ ದೇವರಿಗೂ ಟೋಟಲಾಗಿ ಒಂದು 3-4 ದೇವಸ್ಥಾನಗಳ 5 ದೇವಸ್ಥಾನ ಇದೆ. 5 ದೇವಸ್ಥಾನಕ್ಕೂ ನೈವೇದ್ಯ ತಗೊಂಡು ಹೋಗಬೇಕು. ಹಾಗೆ ಇನ್ನೊಂದು ನಾನು ವೀಡಿಯೋ ಮಾಡಿ ಹಾಕಿದ್ದೀನಲ್ಲ ಫುಲ್ಲು ಅದು ದೇವಸ್ಥಾನದ್ದೆಲ್ಲ, ಆ ದೇವರಿಗೂ ತಗೊಂಡೋಗಿದ್ವಿ ನೈವೇದ್ಯ ಮಾಡೋದಕ್ಕೆ. ತುಂಬ ಬಿಸಿಲು ಅಂತಂದರೆ ಆ ಬಿಸಿಲಲ್ಲೇ ನಮ್ಮಮ್ಮ ದೇವಸ್ಥಾನಕ್ಕೆ ಕಳಿಸಿದ್ರು, ಬೇಡ ಬೇಡ ಅಂತಂದ್ರೂ. ಆಮೇಲೆ ಸಂಜೆ ಆಗಿಬಿಟ್ರೆ ಅದು ಗಿಣ್ಣ ಎಲ್ಲ ಮಾಡಿ ತಣ್ಣಗಾಗೋಗ್ಬಿಡುತ್ತೆ, ಹೋಗ್ರಿ ದೇವಸ್ಥಾನಕ್ಕೆ ಹೋಗಿ. ನಾನು ಅದೇ ಹೇಳ್ತಿದ್ದೆ, ಅಲ್ಲ ಕಣಮ್ಮ ಬಿಸಿದು ತಗೊಂಡೋದ್ರೇನು ದೇವ್ರೇನು ತಿನ್ನುತ್ತಾ ಬಿಸಿ ಬಿಸಿದ ಅಂತಂದ್ರೂ ಅವ್ರು ಕೇಳಲಿಲ್ಲ. ಸಂಜೆ ಅಷ್ಟೊತ್ತಿಗೆ ಮನೆ ಎಲ್ಲ ಊಟ ಮಾಡ್ತೀರಾ ನೀವು, ಅದು ತಿಂತೀರಾ, ಬೇಡ ಹೋಗ್ರಿ ನೈವೇದ್ಯ ಮಾಡ್ಕೊಂಬರೋಗ್ರಿ ಅಂತ ಕಳಿಸಿದ್ರು. ಸೊ ಹೋಗಿ ಈ ದೇವಸ್ಥಾನದ ಹತ್ರ ನಾನು ಇದನ್ನು ಫುಲ್ ವೀಡಿಯೋ ಮಾಡಿ ಹಾಕಿದ್ದೀನಿ, 2 ವೀಡಿಯೋಗಳು ಮಾಡಿ ಹಾಕಿದ್ದೀನಿ ಈ ದೇವಸ್ಥಾನದ ಬಗ್ಗೆ. ಹಾಗೆ ನಾನು ಫಸ್ಟೇ ಅದು ಕರು ಹಾಕೋಂಗಾದಾಗಲೇ ನಾನು ಮನಸ್ಸಲ್ಲೇ ಹಂಗೆ ಅಂದ್ಕೊಬಿಟ್ಟೆ, ಒಳ್ಳೆ ರೀತಿಲಿ ಕರು ಹಾಕ್ಲಿ ತಾಯಿ, ಬಂದು ಗಿಣ್ಣು ತಗೊಂಡು ಎಡೆ ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಪ್ರಾಮಿಸ್ ಮಾಡಿಬಿಟ್ಟಿದ್ದೆ ದೇವರಿಗೆ. ಸೊ ಹಂಗಾಗಿ ಪ್ರಾಮಿಸ್ನ ಇದು ಮಾಡ್ಕೊಳ್ಳೋದಕ್ಕೆ ಬಂದೆ, ದೇವರಿಗೆ ಎಡೆ ಮಾಡ್ಕೊಂಡು ಹೋಗೋಣ ಅಂತ. ಸೊ ಇವತ್ತು ಎಲ್ಲ ವೆಜ್ ಡೇ ಅಲ್ವಾ, ಹಂಗಾಗಿ ಯಾರೂ ಇರಲಿಲ್ಲ. ಇಲ್ಲಿ ನಾನ್ ವೆಜ್ ಡೇ ದಿನ ತುಂಬ ಜನಗಳಿರ್ತಾರೆ, ರಶ್ ಇರುತ್ತೆ. ಹಂಗಾರು ಅಲ್ಪ ಸ್ವಲ್ಪ ಜನಗಳಿದ್ದರು. ನಮ್ಮೂರ ದೇವಸ್ಥಾನ ಅಲ್ವಾ, ಹಂಗಾಗಿ ನಮಗೇನು ಅವೆಲ್ಲ ಜನಗಳಿದ್ರೇನು ಹೋಗಿ ಡೈರೆಕ್ಟಾಗಿ ನೈವೇದ್ಯ ಮಾಡಿಸ್ಕೊ ಬಂದ್ಬಿಡ್ತೀವಿ. ಒಂದೊಂದು ಸಲ ನೈವೇದ್ಯ ಎಲ್ಲ ಪ್ರಸಾದ ಇಸ್ಕೊಳ್ಳೋದಕ್ಕೂ ಆಗಲ್ಲ, ಅಷ್ಟು ಜನಗಳಿರ್ತಾರೆ, ಅಷ್ಟು ರಶ್ ಇರುತ್ತೆ ಇತ್ತೀಚೆಗಂತೂ. ಅವಾಗೆಲ್ಲ ನಾವು ಚಿಕ್ಕ ಹುಡುಗ್ರಲ್ಲಿದ್ದಾಗ ಜನನೇ ಇರ್ತಿರ್ಲಿಲ್ಲ, ಆರಾಮಾಗಿ ಬಂದು ನೈವೇದ್ಯ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ಬಿಡ್ತಿದ್ದು. ಇವಾಗಂತೂ ಆಗೋದಿಲ್ಲ. ಬಟ್ ಇವತ್ತು ಜನ ಇರಲಿಲ್ಲ. ದೇವರಿಗೆಲ್ಲ ಪೂಜೆ ಮಾಡಿಸಿ ಅಣ್ಕ ಎಲ್ಲ ಮಾಡಿಸಿ ಗಿಣ್ಣು ತಗೊಂಡೋಗಿದ್ವಲ್ಲ, ಅದನ್ನೆಲ್ಲ ನೈವೇದ್ಯ ಮಾಡಿಸಿ ಬಂದ್ವಿ. ಬಂದು ಎಲ್ಲ ಕೆಲಸ ಮುಗಿಸಿ ಹಾಗೆ TV ನೋಡ್ತಾ ಕೂತಿದ್ವಿ. ಅಷ್ಟರಲ್ಲಿ ನಮ್ಮ ಅಣ್ಣ ಫೋನ್ ಮಾಡ್ದನು, ಬಾ ಆಚೆ ಕಡೆ ಬಾ, ಗುಡ್ಡದಲ್ಲಿ ಎಷ್ಟೊಂದು ಬೆಂಕಿ ಹದ್ದೈತೆ ನೋಡುವಂತೆ ಅಂತ. ಸೊ ಬಂದರೆ ಇಡೀ ಗುಡ್ಡನೇ ಕತ್ಕೊಂಡು ಉರಿತಾ ಇದೆ, ಅಷ್ಟು ಬೆಂಕಿ ಹತ್ಕೊಬಿಟ್ಟಿದೆ. ಯಾಕೆ ಬೆಂಕಿ ಹಾಕ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ವರ್ಷ ವರ್ಷ ಹಿಂಗೆ ರೆಗ್ಯುಲರಾಗಿ ಚಿಕ್ಕ ಹುಡುಗ್ರಲ್ಲಂತೂ ಇದ್ದಾಗ ನಮ್ಮ ಅಮ್ಮಾರು ಇದನ್ನೇ ತೋರಿಸಿ ಹೆದರಿಸ್ತಾಯಿದ್ರು, ಊಟ ಮಾಡಲಿಲ್ಲ ಅಂದರೆ ನೋಡು ಗುಡ್ಡದಲ್ಲಿ ಬೆಂಕಿ ಬೊಮ್ಮಪ್ಪ ಬರುತ್ತೆ ಅಂತ. ನಾನು ಎದುಂಗೆ ಅದನ್ನೇ ತೋರಿಸಿ ಊಟ ಮಾಡಿಸ್ತೀನಿ ಒಂದೊಂದು ದಿನ. ಈ ಬೇಸಿಗೆ ಟೈಮಲ್ಲಂತೂ ಬೆಂಕಿ ಹಾಕ್ತಾನೆ ಇರ್ತಾರೆ, ಯಾಕೆ ಹಾಕ್ತಾರೆ ಅಂತ ಗೊತ್ತಾಗೋದಿಲ್ಲ. ಬಟ್ ಎಷ್ಟು ಪ್ರಾಣಿಗಳಿರ್ತವೆ, ಎಷ್ಟು ಹಕ್ಕಿಗಳು ಮರಿ ಹಾಕಿರ್ತವೆ. ಅದರಲ್ಲೂ ನಮ್ಮೂರಲ್ಲಂತೂ ನವಿಲಂತೂ ತುಂಬ ಜಾಸ್ತಿ, ಅದ್ರ ಮೊಟ್ಟೆಗಳೆಲ್ಲ ಸುಟ್ಟೋಗ್ತವೆ, ಹೊಟ್ಟೆ ಉರಿಯುತ್ತೆ ಯಾಕಪ್ಪ ಹಿಂಗೆ ಹಾಕ್ತಾರೆ ಅಂತ. ಬಟ್ ಏನೂ ಮಾಡೋಂಗಿಲ್ಲ, ವರ್ಷ ವರ್ಷ ಹಾಕ್ತಾರೆ, ಯಾರು ಹಾಕ್ತಾರೆ ಅಂತ ಇದುವರೆಗೂ ಗೊತ್ತಿಲ್ಲ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ ಹೋಗಿ ವಿಡಿಯೋನ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕು. ಹಾಗೆ ವಿಡಿಯೋ ಹೇಗೆ ಬರುತ್ತೆ ಅನ್ನೋದನ್ನು ಸಹ ಕಮೆಂಟ್ ಮಾಡಿ ಹೇಳಿ. So bye friends.